ನನ್ನ ಗಾಡಿ ಬಂದಿದ್ದು ಆ್ಯಕ್ಚುಲಿ ಇದು ನವೆಂಬರು 8ನೇ ತಾರೀಕು. ಸೊ 2022 ನಾನು ಟ್ರೈನಿಂಗ್ ಸೆಂಟರಲ್ಲಿ ಇರ್ತೀನಿ. ಸೊ ಅಲ್ಲಿ ಟ್ರೈನಿಂಗ್ ಸೆಂಟರ್ಗೆ ಯಾಕೆ ಹೋಗಿರ್ತೀನಿ ಅಂತ ಹೇಳಿದ್ರೆ, ನನ್ನ ಲೈಫ್ ಸ್ಟೈಲ್ನ ನಾನು ನಿಭಾಯಿಸೋದನ್ನ ಕಲಿಬೇಕು ಅಂತ ಹೇಳಿ ಆಕ್ಸಿಡೆಂಟ್ ಆಗಿ 3 ವರ್ಷ ಆದಮೇಲೆ ನಾನು ಅಲ್ಲಿಗೆ ಹೋಗ್ತೀನಿ. ಬೆಂಗಳೂರಲ್ಲಿ ಸ್ಪೈನ್ ಇಂಜುರಿ ಆಗಿರೋರಲ್ಲಿ ಈ ಥರ ಬೈಕ್ ತೊಗೊಂಡಿರೋದು ಒಂದು 3 ಜನ ಇದ್ದರು ಬೆಂಗಳೂರಲ್ಲಿ ಅಷ್ಟೇ.
ಹಾಂ, ಏನು ಹೇಳಿಲ್ಲ.
ಸೊ ಅದಾದಮೇಲೆ ನಾನೇ ಫಸ್ಟು ಇದನ್ನು ಪೇಮೆಂಟ್ ಮಾಡಿ ತೊಗೊಂಡಿದ್ದು. ಅದರಲ್ಲೂ ಫಂಡ್ ರೈಸ್ ಮಾಡಿದ್ದೆ ನಾನು. ಸೊ ತುಂಬ ಜನದಿಂದ ಎಲ್ಪ್ ಸಿಕ್ತು, ಅದರಿಂದ ನಾನು ಈ ಬೈಕ್ ತೊಗೊಂಡೆ. ಸೊ ಆವಾಗ ಎಷ್ಟು ಖುಷಿ ಆಯಿತು ಅಂದರೆ, ಫಸ್ಟು ಬೈಕ್ ಬಂದಾಗ ನಿಜವಾಗ್ಲೂ ನನ್ನ ಕಾಲುಗಳೇ ಈ ಬೈಕ್ ಆಗಿದ್ದು. ಸೊ ಎಲ್ಲೆಲ್ಲೂ ಓಡಾಡಬೇಕು ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಬಟ್ ಫಸ್ಟು ಓಡಿಸೋವಾಗ ಸ್ವಲ್ಪ ಭಯನೇ ಆಯಿತು ನನಗೆ.
1 ಲಕ್ಷ.
ಆಕ್ಸಿಡೆಂಟ್ ಇನ್ನೇನು ಆಗ್ತಿದೆ ಅನ್ನೋ ಟೈಮಲ್ಲಿ ನಾನು ರಾಯಲ್ ಎನ್ಫೀಲ್ಡ್ನ ಓಡಿಸ್ಬೇಕು ಅಂತ ತುಂಬಾ ಕನಸಲ್ಲಿದ್ದೆ. ಬಟ್ ಲೈಫು ನೋಡಿ ವೀಲ್ ಚೇರಲ್ಲಿ ತಂದು ನಿಲ್ಲಿಸ್ತು ಲಾಸ್ಟಿಗೆ. ನಾನು ಗೇರ್ ಗಾಡಿಗಳು ಸ್ಪೆಂಡರ್ ಪ್ಲಸ್ಸು, ಹೋಂಡಾ ಶೈನು ಎಲ್ಲ ಓಡಿಸಿದ್ದೀನಿ. ಬಟ್ ರಾಯಲ್ ಎನ್ಫೀಲ್ಡ್ ಓಡಿಸ್ಬೇಕು ಅಂತ ನಂದು ದೊಡ್ಡ ಡ್ರೀಮ್ ಆಗಿತ್ತು. ಬಟ್ ಆ ಡ್ರೀಮು ಡ್ರೀಮಾಗೆ ಉಳ್ಕೊಬಿಟ್ಟಿದೆ. ಬಟ್ ಜೀವನ ಹಿಂಗಾದ್ರೂ ಮುಂದೆ ತಗೊಂಡು ಹೋಗಲೇಬೇಕಾಗಿತ್ತು. ಬಟ್ ಈ ಬೈಕ್ ಬಂದಾದ್ಮೇಲೆ ನಿಜವಾಗ್ಲೂ ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ಯಾವತ್ತೂ ಫೀಲ್ ಆಗಿಲ್ಲ ನಾನು ವೀಲ್ ಚೇರ್ ಓಡಿಸ್ತಾ ಇದ್ದೀನಿ ಅಂತ. ನಾರ್ಮಲಾಗಿ ನಾನು ಹೆಂಗೆ ಹೋಂಡಾ ಬೈಕು ಎಲ್ಲ ಓಡಿಸ್ಕೊಂಡು ಹೋಗ್ತಿದ್ನೋ ನಂಗೆ ಅದೇ ಥರ ಫೀಲ್ ಆಗ್ತಾಯಿತ್ತು. ಆ್ಯಕ್ಟಿವಾ ಬೈಕ್ ಹೆಂಗೆ ಓಡಿಸ್ತಿದ್ದೆ, ಆರಾಮಾಗಿ ಓಡಿಸ್ತಾ ಇದ್ದೀನಿ ನಾನು, ನಂಗೆ ಏನೂ ಅನಿಸ್ತಾ ಇಲ್ಲ ಅಂತ. ಬಟ್ ನೋಡೋರ ಕಣ್ಣಿಗೆ ನಾನು ಬೇರೆ ಥರ ಕಾಣ್ತಿದ್ದೆ. ಬಟ್ ನನ್ನ ಕಣ್ಣಿಗೆ ಎಲ್ಲರೂ ಹೆಂಗಿದ್ದಾರೆ ನಾನು ಹಂಗೆ ಇದ್ದೀನಿ ಅಷ್ಟೇ ಫೀಲ್ ಆಗ್ತಾಯಿದ್ದಿದ್ದು ನನಗೆ. ಮೆಟ್ರೋದಲ್ಲಿ ನಾನು ಬೈಕಲ್ಲಿ ಹೋದರೆ ಇವತ್ತು ಕೂಡ ನನ್ನ ಒಂಥರ ಆಶ್ಚರ್ಯಕರವಾಗೂ ನೋಡ್ತಾರೆ ಕೆಲವೊಬ್ಬರು, ಒಂದು ಅನುಕಂಪದಿಂದನೂ ನೋಡ್ತಾರೆ ಕೆಲವೊಬ್ಬರು. ಆದ್ರೂ ಒಂದು ಹೆಣ್ಣಾಗಿದ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ, ವೀಲ್ ಚೇರಲ್ಲಿ ಎಲ್ಲ ಕಡೆ ಓಡಾಡಿಸ್ತಿದ್ದಾರೆ, ಏನೋ ಒಂದು ಲೈಫ್ ಸ್ಟೈಲು ಚೆನ್ನಾಗಿ ತೊಗೊಂಡೋಗ್ತಿದ್ದಾರೆ ಅಂತ ಒಬ್ಬೊಬ್ರಿಗೆ ನೋಡೋರ್ಗೆ ಆಶ್ಚರ್ಯ ಆಗ್ತಾಯಿತ್ತು. ಅಪಾರ್ಟ್ಮೆಂಟಲ್ಲಿ ಇರುವಾಗ ನಿಜವಾಗ್ಲೂ ನಂಗೆ ಯಾರೂ ಫ್ರೆಂಡ್ಸ್ ಇರಲಿಲ್ಲ. ಸೊ ಒಬ್ಬರು ಶ್ರೀದೇವಿ ಅಂತ ಒಬ್ಬರು ಫ್ರೆಂಡ್ ಆಗಿದ್ದರು. ಆ್ಯಕ್ಚುಲಿ ಅವರು ನಿಜವಾಗ್ಲೂ ನಾನು ಹಿಂಗಿರೋದಕ್ಕೆ ಫ್ರೆಂಡ್ ಆಗಿದ್ರಂತೆ. ಸೊ ತುಂಬ ಟೈಮು ನಾವು ಒಂದು 2 ಇಯರ್ಸ್ ಗಂಟ ನಾವು ಜೊತೆಯಲ್ಲೇ ಬರ್ತಾಯಿದ್ದೋ. ಸೊ ಇವತ್ತು ಅವರು ಅಮೇರಿಕಾದಲ್ಲಿದ್ದಾರೆ. ನಿಜವಾಗ್ಲೂ ನೆನ್ಸ್ಕೊತೀನಿ ಅವ್ರನ್ನ ನಾನು. ಯಾಕಂದರೆ ನಿಜವಾಗ್ಲೂ ಕಷ್ಟ ಅನ್ನೋ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಕೆಲವೊಮ್ಮೆ ದುಡ್ಡಿನ ಹೆಲ್ಪ್ ಇಲ್ಲ ಅಂತ ಹೇಳಿದ್ರು ಮಾರಲಾಗಿ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಕಷ್ಟ ಅಂದಾಗ ಅದಕ್ಕೆ ಸಾಂತ್ವನ ಹೇಳೋ ರೂಪದಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ನಿಜವಾಗ್ಲೂ ಎಲ್ಲರೂ ಹಂಗಿರಲ್ಲ. ನನ್ನ ಪ್ರತಿ ಒಂದು ವಿಷಯನೂ ಗೊತ್ತವರಿಗೆ, ಆಮೇಲೆ ನನ್ನ ಲೈಫ್ ಸ್ಟೈಲ್ ವಿಷಯಗಳು ಗೊತ್ತು, ಪ್ರತಿಯೊಂದೂ ಗೊತ್ತು. ಬಟ್ ಯಾವತ್ತೂ ಎಲ್ಲೂ ಒಂದು ನೆಗೆಟಿವ್ ಥಾಟ್ ಅವ್ರಿಗೆ ಬರಲೇ ಇಲ್ಲ. ಸೊ ಅವ್ರು ಹೇಳಿದ್ದು ಒಂದೇ ಲಾಸ್ಟಲ್ಲಿ, ನಾನು ವೆಜಿಟೇಬಲ್ ಕಾರ್ವಿಂಗ್ದು ಕ್ಲಾಸಿಗೆ ಜಾಯ್ನ್ ಆಗಿದ್ನಲ್ಲ, ಸೊ ಅವಾಗ ಹೇಳಿದ್ದು ಒಂದೇ ಅವರು, ನೀವು ಹಿಂಗಿರೋದಕ್ಕೆ ನಂಗೆ ಪರಿಚಯ ಆದ್ರೆ, ಚೆನ್ನಾಗಿದ್ದಿದ್ರೆ ನೀವು ನನಗೆ ಪರಿಚಯ ಆಗ್ತಾಯಿರಲಿಲ್ಲ ಅಂತ. ಆ ಒಂದು ಮಾತು ಕೇಳಿ ನಿಜವಾಗ್ಲೂ ಮೆಟ್ರೋದಲ್ಲಿ ಹೇಳಿದ್ದದು ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಅವತ್ತು ಕಾಂಪಿಟೇಷನ್ಗೆ ಹೋಗಿ ಬಂದಿದ್ದು, ಅವತ್ತು ಬೆಳಿಗ್ಗೆಗೆ ಬಂತು ನನಗೆ ಅದು ಫಸ್ಟ್ ಪ್ರೈಸ್ ಅಂತ. ಅದು ಅವರಿಂದ ನಿಜವಾಗ್ಲೂ. ನಾನು ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇರುವಾಗಲೆಲ್ಲ ಅವ್ರಿಗೆ ಕಾಲ್ ಮಾಡ್ತಾಯಿದ್ದೆ, ಹಿಂಗಾಯಿತು, ಈ ಥರ ಆಯಿತು, ಯಾವ ಸರಿ ಯಾವ ತಪ್ಪು ಅನ್ನೋದನ್ನ ನಾನು ಅವರಿಂದ ತಿಳ್ಕೊತಾ ಇದ್ದೆ. ಯಾಕಂದರೆ ಅವ್ರು ತುಂಬ ಕಷ್ಟದಲ್ಲಿ ಹುಟ್ಟು ಬೆಳೆದಿದ್ದು. ಬಟ್ ಇವತ್ತು ಚೆನ್ನಾಗಿದ್ದಾರೆ, ಅವ್ರದ್ದು ಯಾವುದೇ ಪ್ರಾಬ್ಲಮ್ ಇಲ್ಲ, ದುಡ್ಡಿನ ಸಮಸ್ಯೆ ಎಂಥದ್ದು ಇಲ್ಲ, ಚೆನ್ನಾಗಿದ್ದಾರೆ. ಅಮೇರಿಕಾದಲ್ಲಿ ಹಸ್ಬೆಂಡ್ ಇದ್ದಾರೆ. ಸೊ ಇವಾಗ ಅವರು ಕೂಡ ಅಮೇರಿಕಾಗೆ ಶಿಫ್ಟ್ ಆಗಿದ್ದಾರೆ. ಸೊ ಬಟ್ ಅವ್ರಿಗೆ ಏನು ಅಂದರೆ ಪ್ರತಿಯೊಂದು ಅನುಭವಿಸಿ ಬಂದಿದ್ದಾರೆ. ಬಟ್ ಅನುಭವ ಚೆನ್ನಾಗಿದೆ ಅಂತ ಹೇಳಿ ಪ್ರತಿಯೊಂದು ವಿಷಯನ ಅವ್ರ ಹತ್ರ ಹಂಚ್ಕೊಂಡು ಅವರಿಂದ ಒಪಿನಿಯನ್ ತಗೋತಾ ಇದ್ದೆ ನಾನು. ನಾವು ಫಸ್ಟು ಇವರಿಂದ ಕಲ್ತಿದ್ದ ಕ್ಲಾಸು ಅಂತ ಹೇಳಿದ್ರೆ ಟೆರಕುಟ್ಟ ಕ್ಲಾಸು. ಸೊ ಅದು ತುಂಬ ದೂರನೇ ಇರ್ತಿತ್ತು ಮತ್ತು ಫಸ್ಟ್ ಫ್ಲೋರ್ ಇರ್ತಿತ್ತು. ಒಂದಷ್ಟು ಮೆಟ್ಲುಗಳಿದ್ದವು, ಹೆಂಗಸುಗಳೆಲ್ಲ ಅಲ್ಲಿ ಹತ್ಸಿದ್ರು. ಸೊ ಅದಕ್ಕೆ ಧೈರ್ಯ ಕೊಟ್ಟಿದ್ದೆ ಹೇಳಬೇಕು ಅಂದರೆ ಇವರು ಮೇನ್ ಇವರಿಂದ ನಾನು ಟೆರಕುಟ್ಟ ಕಲಿತೆ ಅಂತ ಹೇಳಬೇಕು. ಆ ಟೆರಕುಟ್ಟ ಕಲಿಯೋದಕ್ಕೆ ಎಷ್ಟು ಧೈರ್ಯ ಮಾಡಿದ್ದೆ ಅಂದರೆ, ಅಷ್ಟು ದೂರ ಹೋಗಿ ಊರಿಂದ ಆಚೆ ಇರೋ ಮನೆಯಲ್ಲಿ ಒಬ್ಬಳೇ ಇರ್ತಾ ಇದ್ದೆ. ಅಷ್ಟು ದೊಡ್ಡ ಮೀಟಿಂಗ್ ಹಾಲು, ಒಂದೇ ಒಂದು ಚಿಕ್ಕ ರೂಮ್ ಇರ್ತಿತ್ತು. ಸೊ ಅಲ್ಲಿ ಎಷ್ಟೋ ಜನ ನನ್ನ ನೋಡೋಕೆ ಬರ್ತಿದ್ರು, ಇಂಥವ್ರೊಬ್ಬರು ಒಬ್ಬರೇ ಹೆಂಗಿದ್ದಾರೆ ಇಲ್ಲಿ ಅಂತ. ನೆಕ್ಸ್ಟು ಲಾಲ್ ಬಾಗಲ್ಲಿ ಒಂದು ವೆಜಿಟೇಬಲ್ ಕಾರ್ವಿಂಗ್ ಕ್ಲಾಸಿಗೆ ಜಾಯ್ನ್ ಆಗ್ತೀವಿ. ಜಸ್ಟ್ ಒಂದು 10 ಡೇಸ್ ಕಲ್ತಿದ್ದಷ್ಟೇ. ಆಮೇಲೆ ನೋಡೋಣ ಅಂತೇಳಿ ಕಾಂಪಿಟೇಷನ್ಗೆ ಭಾಗವಹಿಸಿದೆ. ನೇಮ್ ಕೊಡೋದೇನೋ ಕೊಟ್ಬಿಟ್ಟೆ. ನಾಳೆ ನಾಡಿದ್ದು ಕಾಂಪಿಟೇಷನ್ ಇದೆ ಅನ್ನಂಗೆ ನನಗೆ ಹುಷಾರಿಲ್ದಂಗೆ ಆಗ್ಬಿಡ್ತಲ್ಲಪ್ಪ, ಏನಪ್ಪ ಮಾಡೋದು ಆ ಟೈಮಲ್ಲಿ. ನನ್ನ ಫ್ರೆಂಡೇ ಹೆಲ್ಪ್ ಮಾಡಿದರು. ಸೊ ಆ ಟೈಮಲ್ಲಿ ಹೆಂಗೋ ಕಾಂಪಿಟೇಷನ್ ಮಾಡಿ ಫಸ್ಟ್ ಪ್ರೈಸ್ ಬಂತು. ವೆಜಿಟೇಬಲ್ ಕಾರ್ವಿಂಗ್ ಕ್ಲಾಸಿಗೆ ಹೋಗಬೇಕಾದ್ರೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಮಗುನ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ರೆಡಿಯಾಗಿ ಹೋಗ್ತಾ ಇದ್ದಿದ್ದು. ಈ ಮೇಡಮ್ ಇದ್ದಾರಲ್ಲ, ಇವರೇ ಕಳಿಸ್ಕೊಟ್ಟವರು. ಬಟ್ ಇವರು ಇನ್ನೊಂದು ಬ್ಯಾಟ್ರಿ ತಗೊಳ್ಳೋಕ್ಕೆ ಅಮೌಂಟ್ ಕೂಡ ಹೆಲ್ಪ್ ಮಾಡಿದರು ನನಗೆ. ಜಸ್ಟ್ 10 ಡೇಸ್ ನೋಡಿ ಒಬ್ಬ ಮನುಷ್ಯನಿಗೆ ಹೆಲ್ಪ್ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ಮಟ್ಟಿಗೆ ನಾವು ಅರ್ಥ ಆಗಿದ್ದೀವಿ ಅಂತ ಅಲ್ಲೇ ಗೊತ್ತಾಗುತ್ತೆ. ನನಗೆ ಈ ಥರ ಇಂಡಿಪೆಂಡೆಂಟ್ ಲೈಫ್ ಆದಮೇಲೆ ತುಂಬ ಜನ ಹೆಲ್ಪ್ ಮಾಡಿದರು. ಸೊ ಅವರಿಗೆಲ್ಲ ತುಂಬ thanks ಹೇಳ್ತೀನಿ. ಯಾಕಂದರೆ ತುಂಬ ತುಂಬ thanks ಹೇಳ್ಬೇಕು ನಾನು. ಯಾಕಂದರೆ ನಾನು ಒಬ್ಬಳೇ ಬದುಕಬೇಕಾದ್ರೆ ನನ್ನ ಪರಿಸ್ಥಿತಿಲಿ ನಾನು ಒಂದೊಂದು ರೂಪಾಯಿನೂ ಅದನ್ನು ಭರಿಸೋದು ನನಗೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ನನ್ನ ಲೈಫ್ ಸ್ಟೈಲ್ ನೋಡಿ ಕೆಲವೊಬ್ಬರು ಹಂಗೆ ಹೆಲ್ಪ್ ಮಾಡಿರೋವಂಥವ್ರಿಗೆ ಎಲ್ರಿಗೂ ತುಂಬ thanks ಹೇಳ್ತೀನಿ.